ಗೋಕರ್ಣ. ಆ ಗೋಕರ್ಣದಲ್ಲಿ ಓಮ್ ಬೀಚ್ ಅಂತ ಬರುತ್ತೆ ಸಮುದ್ರ, ಅದು ಬಂದಿದ್ವಿ. ಪ್ಲೇಸ್ ನಿಮಗೆ ಲೈವ್ ಒಂದು ಐದು ನಿಮಿಷ ತೋರಿಸ್ತೀನಿ, ಅವ್ರು ಬೇಜಾರು ಮಾಡ್ಕೋಬೇಡಿ. ಫ್ರೆಂಡ್, ನಾವು ಜರ್ನಿ ಬಂದಿದ್ವಿ, ಏನು ಅಷ್ಟು ಪ್ಲೇಸ್ ಕಡೆ ಸೈಡು ಜರ್ನಿ ಬಂದಿದ್ವಿ. ಹಾಗಾಗಿ ಒಂದು ಸ್ವಲ್ಪ ಲೈವ್ ಆಗಿ ನೋಡೋ ಅಂತ ನೋಡ್ಕೋಬೋದು ಅಂತ ನಿಮ್ಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್, ಇದು ಗೋಕರ್ಣ. ಆ ಗೋಕರ್ಣದಲ್ಲಿ ಓಮ್ ಬೀಚ್ ಅಂತ ಬರುತ್ತೆ. ಈ ಓಮ್ ಬೀಚ್ ಜಾಗದಲ್ಲಿ ನಾವು ಬಂದಿದ್ವಿ. ಈ ಸಮುದ್ರಕ್ಕೆ ಇಲ್ಲಿ ಜನಗಳೆಲ್ಲ ನಿಂತಿದ್ದಾರೆ. ನಿಮಗೆ ಲೈವ್ ನೇರವಾಗಿ ನಿಮಗೆ ತೋರಿಸ್ತಾ ಇದೆ. ಬಂಡೆಗಳಿದ್ದಾವೆ, ಭಾಳ ಕೇರ್ಫುಲ್ ಆಗಿರ್ಬೇಕು. ಇಲ್ಲಿ ಅತಿ ಹೆಚ್ಚು ಜಾರಿಕೆ ಇದೆ. ಈ ಅಲೆ ಬಂದು ಹೊಡೆಯುತ್ತಲ್ಲ, ಆ ಬಲೆಗೆ ಇಲ್ಲಿ ಇರುತ್ತೆ. ಆ ಪ್ಲೇಸ್ ಮಾತ್ರ ತುಂಬಾ ತುಂಬಾ ಚೆನ್ನಾಗಿದೆ. ಆ ವಾತಾವರಣ ಇಲ್ಲಿ ಸದ್ಯಕ್ಕೆ ಮಳೆ ಇರೋದ್ರಿಂದ, ಸದ್ಯಕ್ಕೆ ರೀಸೆಂಟಾಗಿ ಬಿಟ್ಟಿರೋದ್ರಿಂದ ಒಂದ್ ಸ್ವಲ್ಪ ಸಮುದ್ರದಲ್ಲಿ ಇದೆ, ಅಲ್ಲಿ ಸ್ನಾನ ಮಾಡೋಕ್ಕಾಗಲ್ಲ ಫ್ರೆಂಡ್. ಈಗ ನೋಡಿ, ಅಲ್ಲಿ ಬೋಟ್ಗಳು ಸಹ ಇಲ್ಲಿ ಹೋಗ್ತಾ ಇದ್ದಾವೆ. ಅಂದ್ರೆ ಏನು ಹಡಗಿನ ಬೋಟು ಹೋಗುತ್ತೆ. ಸಮುದ್ರ ಫ್ರೆಂಡ್, ಇದು ಗೋಕರ್ಣದ, ನಮ್ಮ ಕರ್ನಾಟಕ ಕರ್ನಾಟಕದಲ್ಲಿ ಇರುವಂತಹ ಜಾಗ ಗೋಕರ್ಣ. ಈ ಗೋಕರ್ಣದಲ್ಲಿ ಇರುವಂತಹ ಸಮುದ್ರ ಓಮ್ ಬೀಚ್. ನಾವು ಇಲ್ಲೇ ಇವತ್ತು ಸ್ಟೇ ಆಯ್ತ್ವಿ. ಏನೋ ಸಮೃದ್ಧಿ ಲಾಡ್ಜ್ ಅಂತ ಇರುತ್ತೆ, ಆ ಲಾಡ್ಜ್ ಹತ್ರ ನಾವು ಸ್ಟೇ ಆಯ್ತ್ವಿ. ಇಲ್ಲೇ ನೈಟ್ ಸ್ಟೇ. ನೋಡಿ, ಇವು ಸುತ್ತ ಇಲ್ಲಿ ದೋಣಿಗಳಿದ್ದಾವೆ. ಇಲ್ಲಿ ಏನು ದೋಣಿಗಳು ಸದ್ಯಕ್ಕೆಲ್ಲ ಸ್ಟಾಪ್ ಆಗಿದ್ದಾವೆ. ಆ, ಮಳೆ ಇರೋದ್ರಿಂದ, ಸಮುದ್ರ ಅಲೆಗಳು ಜಾಸ್ತಿ ಇರೋದ್ರಿಂದ ಇಲ್ಲಿ ಆಯ್ತಲ್ಲ. ಬಟ್ ಬೋಟ್ಗಳು ಎಲ್ಲ ಕಡೆ ರನ್ನಿಂಗ್ ಅಲ್ಲಿ ಇದ್ದಾವೆ. ಏ ಅಲ್ಲೆಲ್ಲ ಅಲೆ ಬರುತ್ತಪ್ಪ, ಅಲೆ ಬಂದ್ರೆ ನೀವು ಇದ್ದೋದಿರಾ?